ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಟಾಫಿ ಟೊಬ್ಯಾಕೋ ಫ್ರೀ ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ನ ಕಾಂಪ್ಲಯನ್ಸ್ ಆ್ಯಪ್ನನ್ನು ಯಾವ ಥರ ಇನ್ಸ್ಟಾಲ್ ಮಾಡಿಕೊಳ್ಳಬೇಕು, ನಂತರ ಡಾಟಾ ಅಪ್ಲೋಡಿಂಗ್ ಹೇಗೆ ಮಾಡಬೇಕು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಆ, ಒಂದು ಗ್ರೂಪ್ಸ್ನಲ್ಲಿ ಒಂದು ಇನ್ಸ್ಟಾಲೇಷನ್ ಲಿಂಕ್ ಇಲ್ಲಿ ಶೇರ್ ಆಗಿದೆ. ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಈ ಇನ್ಸ್ಟಾಲೇಷನ್ ಲಿಂಕ್ ಕೂಡ ಲಭ್ಯವಿದೆ. ಸೊ ಇದರ ಮೇಲೆ ನಾವು ಕ್ಲಿಕ್ ಮಾಡಿದ ನಂತರ ಆ, ಇದನ್ನು ನಾವು ಈ ಥರ ಇನ್ಸ್ಟಾಲ್ ಮಾಡಬೇಕಾಗುತ್ತದೆ. ಇನ್ಸ್ಟಾಲ್ ಮಾಡಿದ ನಂತರ ನಮ್ಮ ಡಿಸ್ಪ್ಲೇ ಮೇಲೆ ಟಾಫಿಯ ಒಂದು ಐಕಾನ್ ಈ ಥರ ಲಭ್ಯವಾಗುತ್ತದೆ. ಇದನ್ನು ಓಪನ್ ಮಾಡಿದ ನಂತರ ಸೊ ಟಾಫೆ ಕಂಪ್ಲೈನ್ಸ್ ಅಸೆಸ್ಮೆಂಟ್ ಆ್ಯಪ್ನ ಒಂದು ಲಾಗಿನ್ ಪೇಜ್ ಬರುತ್ತದೆ. ಇದರಲ್ಲಿ ನಿಮ್ಮ ಶಾಲೆಯ ಯುಡೈಸ್ ಸಂಖ್ಯೆ ಮತ್ತು ಇಲ್ಲಿ ಕೊಟ್ಟಿರುವಂತಹ ಪಾಸ್ವರ್ಡನ್ನು ನಮೂದಿಸಿ ಲಾಗಿನ್ ಮಾಡಬೇಕಾಗುತ್ತದೆ. ಲಾಗಿನ್ ಆದ ನಂತರ ಇಲ್ಲಿ ಹೋಮ್ ಪೇಜ್ ಲಭ್ಯವಾಗುತ್ತದೆ. ಈ ಹೋಮ್ ಪೇಜ್ನಲ್ಲಿ resources, assessment, report, feedback, certificate ಈ ಥರ ಆಪ್ಷನ್ಸ್ಗಳು ಲಭ್ಯವಾಗುತ್ತವೆ. ಸೊ ರಿಸೋರ್ಸ್ನಲ್ಲಿ ಟಾಫಿಗೆ ಸಂಬಂಧಪಟ್ಟಂತೆ ಮಾಹಿತಿ ಇಲ್ಲಿ ಲಭ್ಯವಿದೆ. ಇವುಗಳನ್ನು ನೀವು ಸ್ಟಡಿ ಕೂಡ ಮಾಡಿಕೊಳ್ಳಬಹುದು. ಸೊ ಇಂಪಾರ್ಟೆಂಟ್ ಲಿಂಕ್ಸ್ ಲಿಂಕ್ಸ್ ಕೂಡ ಇಲ್ಲಿ ಲಭ್ಯವಿವೆ. ಸೊ ಇದಾದ ನಂತರ ಅಸೆಸ್ಮೆಂಟ್ ಇದೆ. ಸೊ ಈ ಅಸೆಸ್ ಅಸೆಸ್ಮೆಂಟ್ನಲ್ಲಿ ಸೆಲ್ಫ್ ಇವ್ಯಾಲ್ಯೂಷನ್ ಫಾರ್ಮ್ ಇದೆ. ಇದನ್ನು ಆ, ನಿಮ್ಮ ಆಯಾ ಶಾಲೆಯ ಮಾಹಿತಿಯನ್ನು ಇದರಲ್ಲಿ ನಾವು ತುಂಬಬೇಕಾಗುತ್ತದೆ. ಸೊ ಈ ಮಾಹಿತಿ ನಿಮ್ಮ ಸರ್ಟಿಫಿಕೇಟ್ನಲ್ಲಿ ಲಭ್ಯವಾಗುತ್ತದೆ. ಇದಾದ ನಂತರ ಇಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ತಂಬಾಕು ಮುಕ್ತ ಶಾಲೆಗೆ ಸಂಬಂಧಪಟ್ಟಂತೆ ಒಂಬತ್ತು Criteria ಪ್ರಶ್ನೆಗಳು ಇಲ್ಲಿ ಲಭ್ಯವಾಗುತ್ತವೆ. ಸೊ ಈ ಎಲ್ಲ ಪ್ರಶ್ನೆಗಳು ಟೊಬ್ಯಾಕೊ ಫ್ರೀ ಅದಕ್ಕೆ ಸಂಬಂಧಪಟ್ಟಿರುವಂತಾಗುತ್ತವೆ. ಸೊ ಇವುಗಳಲ್ಲಿ ನೀವು ಆ, ಪ್ರತಿಯೊಂದು ಪ್ರಶ್ನೆಗೆ ಇಲ್ಲಿ ವೇಟೇಜ್ ಇದೆ, ಮಾರ್ಕ್ಸ್ ಕೂಡ ಇವೆ. ಸೊ ಇಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ತೊಂಬತ್ತು ಮಾರ್ಕ್ಸ್ ಅಥವಾ ತೊಂಬತ್ತಕ್ಕಿಂತ ಹೆಚ್ಚು ತಗೊಂಡ್ರೆ ನೀವು ಸರ್ಟಿಫಿಕೇಟ್ ಪಡೆದುಕೊಳ್ಳಲಿಕ್ಕೆ ಎಲಿಜಿಬಲ್ ಆಗ್ತೀರಾ. ಸೊ ಇವುಗಳನ್ನು ನೀವು ನೆಕ್ಸ್ಟ್ ಎಂದಾಗ ಇಲ್ಲಿ ಒನ್ ಎ ಬಂದಿದೆ, display tobacco free area signage. So ನಿಮ್ಮ ಪ್ರಮೈಸಸ್ನಲ್ಲಿ ಈ ಥರ ನೀವು ಗೋಡೆ ಬರಹ ಏನಾದರೂ ಬರೆಸಿದರೆ, ಸೊ ಅದರ ಒಂದು ಎಸ್ ಎಂದು ಹೇಳಿ ಅದರ ಕ್ಯಾಪ್ಚರ್ ಪಿಕ್ಚರ್, ಅದರ ಫೋಟೋ ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದು. ಆ, ಈ ಥರ ವೈಲ್ ಯೂಸಿಂಗ್ the app ಎನ್ನುವ ಮೂಲಕ ನಿಮ್ಮ ಕ್ಯಾಮ್ರಾವನ್ನು ಓಪನ್ ಆಗುತ್ತದೆ. ಆ್ಯಪ್ನ ಕ್ಯಾಮ್ರಾ ಇಲ್ಲಿ ಓಪನ್ ಆಗುತ್ತದೆ. ಸೊ ಫೋಟೋ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಒಂಥರ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದನ್ನು ನೀವು ಅಪ್ಲೋಡ್ ಮಾಡಬಹುದು. ಇದೇ ಥರ ನೆಕ್ಸ್ಟ್ ಬಟನ್ ಪ್ರೆಸ್ ಮಾಡುವ ಮೂಲಕ ಮುಂದಿನ ಪ್ರಶ್ನೆಗೆ ನೀವು ಆ, ಹೋಗಬಹುದು. The name or designation, contact number are mentioned. So ಈ ಥರ ನೀವು ಏನಾದ್ರು ಕಾಂಟ್ಯಾಕ್ಟ್ ನಂಬರಲ್ಲಿ ಮೆನ್ಷನ್ ಮಾಡಿದರೆ ಸೇಮ್ ಬೋರ್ಡ್ನಲ್ಲಿ ಎಸ್ ಎಂದು ಹೇಳಿ, ಅಥವಾ ಬೇರೆ ಬೋರ್ಡ್ನಲ್ಲಿ ಅಂದರೆ ನೋ ಅಂತ ನೀವು ಹೇಳ ಡಿಫ್ರೆಂಟ್ನಲ್ಲಿ ಹೇಳಬಹುದು. ಸೊ ಈ ಥರ ಎಸ್ ಆರ್ ನೋ ಆನ್ಸರ್ಸ್ ಮಾಡಿಕೊಂಡು ನಾವು ಹೋಗಬೇಕಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಇದೆ. ಸೊ ನೀವು ಬೌಂಡ್ರಿ ವಾಲ್ ಮೇಲೆ ಟೊಬ್ಯಾಕೊ ಫ್ರೀ ಎಜುಕೇಷನ್ ಇನ್ಸ್ಟಿಟ್ಯೂಟ್ನ ಒಂದು ಮಾಹಿತಿ ಹಾಕಿದ್ದರೆ ಅದು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಿ. ಈ ಥರ ಅಪ್ಲೋಡ್ ಮಾಡಿದ ನಂತರ ನೀವು ಔಟ್ ಆಫ್ ಹಂಡ್ರೆಡ್ ಮಾರ್ಕ್ಸಿಗೆ ಇಲ್ಲಿ ಮಾರ್ಕ್ಸ್ ಪಡೆದುಕೊಳ್ಳಬಹುದು. ಮಿನಿಮಮ್ ಮಾರ್ಕ್ಸ್ ನೈಂಟಿ ಇದೆ. ಸೊ ನೈಂಟಿ ಆರ್ ಅಬೌವ್ ಮಾಡಿದರೆ ನೀವು ಎಲಿಜಿಬಲ್ ಆಗ್ತೀರಾ. ಈ ಥರ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡು ಕೊಟ್ಟ ನಂತರ ನೆಕ್ಸ್ಟ್ ನೋಡಿ, ಆನ್ಸರ್ಸ್ ಮಾಡ್ತಾ ಹೋದಾಗ ಕೊನೆಯದಾಗಿ ನಿಮಗೆ ಇಲ್ಲಿ ಸರ್ಟಿಫಿಕೇಟ್ ಲಭ್ಯವಾಗುತ್ತದೆ. ಕಂಗ್ರ್ಯಾಚುಲೇಷನ್ಸ್, your school name ಇಲ್ಲಿ ಬರುತ್ತದೆ. ಸೊ ಟಾಫಿಯ ಎಲ್ಲ ಮಾಹಿತಿ ನೀವು ಫಿಲಪ್ ಮಾಡಿದ್ದೀರಾ, ನೀವು ಸರ್ಟಿಫಿಕೇಟ್ ಪಡೆದುಕೊಂಡಿದ್ದೀರಾ. ವ್ಯೂ ಸರ್ಟಿಫಿಕೇಟ್ ಮಾಡಿದಾಗ ನಿಮ್ಮ ಸರ್ಟಿಫಿಕೇಟ್ ಇಲ್ಲಿ ಬರುತ್ತದೆ. ಸೊ ಕೆಳಗಡೆ ಕಾಣುವಂಥ ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದರೆ ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಸರ್ಟಿಫಿಕೇಟ್ ಲಭ್ಯವಾಗುತ್ತದೆ. ನಂತರ ನೀವು ನಿಮ್ಮ ರಿಪೋರ್ಟ್ ಕೂಡ ಇಲ್ಲಿ ವಾಚ್ ಮಾಡಬಹುದು. ನೋಡಿ, ಇಲ್ಲಿ ಆ್ಯಕ್ಷನ್ನಲ್ಲಿ ಡೌನ್ಲೋಡ್ ಇದೆಯಲ್ಲ, ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಸರ್ಟಿಫಿಕೇಟ್ ಇಲ್ಲಿ ಲಭ್ಯವಾಗುತ್ತದೆ ಪಿ ಡಿ ಎಫ್ ರೂಪದಲ್ಲಿ. ಆದಮೇಲೆ ಈ ಥರ ಎಲ್ಲ ಮಾಹಿತಿಗಳನ್ನು ನಾವಿಲ್ಲಿ ಫಿಲಪ್ ಮಾಡಬೇಕಾಗುತ್ತದೆ. ನಂತರ ಈ ಒಂದು ಟಾಫಿಯ ಕ್ರೈಟೇರಿಯಾ ಸಂಬಂಧಪಟ್ಟಂತೆ ಫೋಟೋಗಳು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬಹುದು. ನೋಡಿ, ಈ ನಮ್ಮ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ಇಲ್ಲಿ ಕೊಟ್ಟಿರೋಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.